ಆತ್ಮ ಸಂಭಾಷಣೆ ಅನ್ನುವ ಒಂದು ವಿಜ್ಞಾನ ಇದೆ. ನಾನೊಬ್ಬ ಆತ್ಮ ತಜ್ಞನಾಗಿ, ಪುನರ್ಜನ್ಮ ತಜ್ಞನಾಗಿ, ಸಮ್ಮೋಹಿನಿ ತಜ್ಞನಾಗಿ ನನಗೆ ಆ ವಿದ್ಯೆಗಳ ಬಗ್ಗೆ ಅರಿವಿದೆ. ಸ್ವಲ್ಪ ದಿನಗಳ ಹಿಂದೆ ಸುಶಾಂತ್ ಸಿಂಗ್ ರಜಪೂತ್ ಅನ್ನುವ ಒಬ್ಬ ಸಿನಿಮಾ ನಟ ತೀರ್ಕೊಂಡಾಗ ಅದು ಒಂದು ವಿವಾದಾಸ್ಪದ ಸಾವು ಅಂತ ಜನರಿಗೆ ಗೊತ್ತಾದಾಗ ಅದರ ಮೇಲೆ ಅಮೆರಿಕದವನು ಒಬ್ಬ ಒಂದು ಆತ್ಮ ಸಂಭಾಷಣೆ ಮಾಡ್ದ. ಒಂದು ಇನ್ಸ್ಟ್ರೂಮೆಂಟ್ ಇಟ್ಕೊಂಡು ಆ ಫ್ರೀಕ್ವೆನ್ಸಿನ ವಾಯ್ಸ್ ಆಗಿ ಕನ್ವರ್ಟ್ ಮಾಡ್ತಕ್ಕಂಥ ಒಂದು ಇನ್ಸ್ಟ್ರೂಮೆಂಟು ಅಲ್ಲಿದೆ ಅಂತ ಅವ್ರು ಹೇಳ್ಕೊಳ್ತಾರೆ. ಆ ವಿಧಾನದಲ್ಲಿ ಅವನು ಮಾಡ್ದ. ಅದಕ್ಕೂ ಹಿಂದೆ ಹೋದರೆ ಬಾಲಿವುಡ್ ಆ್ಯಕ್ಟ್ರೆಸ್ಸು ಜಿಯಾ ಖಾನ್, ಅದು ಕೂಡ ಒಂದು ವಿವಾದಾಸ್ಪದ ಅದು ಸಾವಾದಾಗ ಅವ್ರ ತಾಯಿ ಈ ಪ್ರಕರಣವನ್ನು ಪೊಲೀಸರು ಆ ಕೇಸನ್ನು ಸರಿಯಾಗಿ ಸಂಶೋಧನೆ ಮಾಡದೇ ಇದ್ದಾಗ ಅದನ್ನು ಕೈ ಬಿಟ್ಟಾಗ ಪ್ರಭಾವ ವ್ಯಕ್ತಿಗಳ ಒಂದು ಕಾರಣಕ್ಕಾಗಿ ಅದನ್ನು ಲಂಡನ್ಗೆ ತಗೊಂಡೋಗ್ಬಿಟ್ಟು ಅಲ್ಲಿ ಒಬ್ಬ ಹಿಪ್ನೋಥೆರಪಿಸ್ಟನ್ನು ಮೀಟ್ ಮಾಡ್ತಾಳೆ. ಅವನು ಆ ತಾಯಿಯನ್ನೇ ಟ್ರಾನ್ಸ್ಗೆ ಒಳಪಡಿಸಿ ಆ ಜಿಯಾ ಖಾನ್ ಆತ್ಮವನ್ನು ತಾಯಿ ಮೂಲಕ ಮಾತಾಡಿಸಿ ಅದನ್ನು ವಿಡಿಯೋ ರೆಕಾರ್ಡ್ ಮಾಡಿಕೊಳ್ತಾನೆ ಮಾಡಿಕೊಡ್ತಾನೆ. ಸಾವಿಗೆ ಕಾರಣಗಳೇನು, ನಿಖರವಾದ ಕಾರಣಗಳು, ಯಾರೆಲ್ಲ ಈ ಒಂದು ಕುಕೃತ್ಯದಲ್ಲಿ ಇನ್ವಾಲ್ವ್ ಆಗಿದ್ರು ಅವರ ಹೆಸರುಗಳೆಲ್ಲ ಹೇಳ್ತದೆ ಜಿಯಾ ಖಾನ್. ಸೊ ಆ ಒಂದು ವಿಡಿಯೋ ಎವಿಡೆನ್ಸ್ ಅನ್ನು ತಂದು ಈಕೆ ಸಿ ಬಿ ಐ ಕೊಟ್ಟಾಗ ಸಿ ಬಿ I ಅವರು ಸಿ ಬಿ ಐನವರು ಆ ಕೇಸನ್ನು ಮರು ಓಪನ್ ಓಪನ್ ಮಾಡ್ತಾರೆ, ರೀಓಪನ್ ಮಾಡ್ತಾರೆ, ಮರು ಒಂದು ವಿಚಾರಣೆ ಮಾಡ್ತಾರೆ. ಅಂದರೆ ಈ ಆತ್ಮ ಕೊಟ್ಟಂಥ ಸಾಕ್ಷಿಗಳು ಕೋರ್ಟು ಕೂಡ ನಂಬುತ್ತೆ ಅಂತ ಆಯಿತು. ಅದಕ್ಕೂ ಸ್ವಲ್ಪ ಹಿಂದೆ ಹೋದರೆ ಹರ್ಭಜನ್ ಸಿಂಗ್ ಬಾಬಾ ಅಂತ ಒಬ್ಬ ಸೈನ್ಯದಲ್ಲಿದ್ದವನು, ಅವನು ಸತ್ತು ಅವನ ಹೆಣ ಮೂರು ದಿವಸ ಸಿಗದೇ ಇದ್ದಾಗ ಆ ಆತ್ಮ ಬಂದು ಅವನ ಸ್ನೇಹಿತನ ಕನಸಿನಲ್ಲಿ ನಾನು ಇಂಥ ಕಡೆ ಇದ್ದೇನೆ, ನಾನು ಇಂಥ ಕಡೆ ಬಿದ್ದಿದ್ದೇನೆ, ನಾನು ಸತ್ತಿದ್ದೇನೆ ಅಂತ ಹೇಳಿದಾಗ ಅದು ಕೊಟ್ಟಂಥ ಸಾಕ್ಷಿಯನ್ನ ಹುಡುಕೊಂಡು ಹೋದಾಗ ಅದು ಸಿಗ್ತದೆ. ಹಾಗೇನೆ puneeth rajkumar ಅವರ ಒಂದು ಅಕಾಲಿಕ ಮರಣದಲ್ಲಿಯೂ ಕೂಡ ಅಮೆರಿಕ ದೇಶದ ಆತ್ಮತಜ್ಞ ಅವರ ಜೊತೆ ಸಂಭಾಷಣೆ ಮಾಡಿದ್ದು ಇನ್ಕಂಪ್ಲೀಟ್ ಆದಂತಹ ಒಂದು ದೃಶ್ಯವನ್ನು ನಾನು ನೋಡಿದ್ದೇನೆ, ವಿಡಿಯೋವನ್ನು ನೋಡಿದ್ದೇನೆ. ಅದರಲ್ಲಿ ಯಾವುದೂ ಸ್ಪಷ್ಟತೆ ಇಲ್ಲ. ನಾನು ಒಬ್ಬ ಆತ್ಮತಜ್ಞನಾಗಿ ಆತ್ಮ ಸಂಭಾಷಣೆಯನ್ನ ನಾನು ಅನೇಕ ಮಾಡಿದ್ದೇನೆ. ಪುಟ್ಟಪರ್ತಿ ಸಾಯಿಬಾಬಾ ಅವರು ಸತ್ತಾಗ ಸಾವಿನ ಬಗ್ಗೆ ಅನೇಕ ಅನುಮಾನಗಳು ಬಂದಾಗ ನಾನು ಒಂದು ಚಾನಲಲ್ಲಿ ಲೈವ್ ಆಗಿ ಒಂದು ಕಾರ್ಯಕ್ರಮ ಮಾಡಿದೆ. ಆ ಲೈವಲ್ಲಿ ಆ ಅಗಲಿ ಹೋದಂತಹ ಸಾಯಿಬಾಬಾ ಅವರ ಆತ್ಮವನ್ನು ಪ್ರಾರ್ಥಿಸಿಕೊಂಡು ಒಂದು ಮಾಧ್ಯಮದ ಮೂಲಕ, ಒಂದು ಜೀವಂತ ವ್ಯಕ್ತಿಯ ಮೂಲಕ ಕರೆದು ಮಾತಾಡಿಸಿದಾಗ ಅದು ಅನೇಕ ಸಾಕ್ಷಿಗಳನ್ನು ಕೊಡ್ತು. ಅಂದರೆ ಸೋಲ್ ಕಮ್ಯುನಿಕೇಶನ್ ಅಂತ ಹೇಳ್ತಾರೆ. ಹೀಗೆ ನಾನು ಈ ಒಂದು ಸುದೀರ್ಘ ನಲವತ್ತು ವರ್ಷದ ಜೀವನದಲ್ಲಿ ಸಾವಿರಾರು ಇಂತಹ ಸೋಲ್ ಕಮ್ಯುನಿಕೇಶನ್ ಮಾಡಿದೆ. ಅಂದರೆ ಅಗಲಿ ಹೋದಂತಹ ಆತ್ಮಗಳು ಅವು ಎಲ್ಲಿವೆ, ಅದರ ಪರಿಸ್ಥಿತಿ ಏನು, ಮುಕ್ತಿ ಸಿಕ್ಕಿದೆಯಾ, ಅವೇನಾದರೂ ಹೇಳೋದಕ್ಕೆ ಇಷ್ಟಪಡ್ತಾವ, ಸಂದೇಶ ಕೊಡಕ್ಕೆ ಇಷ್ಟಪಡ್ತಾವ, ಸಾವಿಗೆ ನಿಖರಣ ನಿಖರವಾದ ಕಾರಣಗಳನ್ನು ಹೇಳ್ತವ ಅನ್ನುವ ಅನೇಕ ಒಂದು ಪ್ರಾತ್ಯಕ್ಷಿತೆಗಳನ್ನು ನಾನು ಮಾಡಿ ನೋಡಿದ್ದೇನೆ. ಸೊ ಈ ವಿಚಾರದಲ್ಲಿ ಕೂಡ ಒಂದಷ್ಟು ಕಾನ್ಸ್ಪಿರೆನ್ಸಿ ಇದೆ ಅಂತ ಅಲ್ಲಲ್ಲಿ ಸುದ್ದಿಗಳು ಹರಿದಾಡಿತು. ಆದರೆ ನನ್ನ ಪ್ರಕಾರವಾಗಿ ಆ ಥರದ ಯಾವುದೇ ಒಂದು ನಿಗೂಢತೆ ಇಲ್ಲ ಅನ್ನೋದು ನನ್ನ ಅಭಿಪ್ರಾಯ. ಒಂದೊಮ್ಮೆ ಮುಂದಿನ ದಿನಗಳಲ್ಲಿ ನಾವು ಕೂಡ ಸೋಲ್ ಕಮ್ಯುನಿಕೇಷನ್ ಮಾಡಿ ನೋಡಿದಾಗ ಪುನೀತ್ ರಾಜ್ಕುಮಾರ್ ಅವರ ಅಕಾಲಿಕ ನಿಧನ ಯಾವ ಕಾರಣಕ್ಕಾಯಿತು ಮತ್ತು ಸಾಯುವ ಸಂದರ್ಭ ಹೇಗಿತ್ತು, ಆ ಸಾಯುವ ಸಂದರ್ಭದಲ್ಲಿ ಅವರ ಅನಿಸಿಕೆಗಳೇನಿತ್ತು, ಅವರ ಚಿಕಿತ್ಸೆ ಹೇಗಿತ್ತು, ಮತ್ತು ಈಗ ಎಲ್ಲಿದ್ದಾರೆ, ಕ್ಷೇಮವಾಗಿದ್ದಾರಾ, ಮತ್ತೆ ಅದೇ ಕುಟುಂಬದಲ್ಲಿ ಹುಟ್ಟಿ ಬರಕ್ಕೆ ಇಷ್ಟಪಡ್ತಾರ, ಇದನ್ನು ಒಂದು ಒಂದನ್ನು ಪ್ರಾತ್ಯಕ್ಷತೆಯನ್ನು ಮಾಡೋಣ ಅಂತ ಇದ್ದೇನೆ. ಈ ಅಮೆರಿಕ ದೇಶದವರು ಅವರು ಈ ಸೋಲ್ ಕಮ್ಯುನಿಕೇಷನ್ಗೆ ಬಳಸ್ತಕ್ಕಂಥದ್ದು ಒಂದು ಎಲೆಕ್ಟ್ರಾನಿಕ್ ಇನ್ಸ್ಟ್ರೂಮೆಂಟನ್ನು, ಒಂದು ಗೆಜೆಟನ್ನು. ಇಲ್ಲಿ ನಾವು ಒಬ್ಬ ಜೀವಂತ ವ್ಯಕ್ತಿಯ ಮೂಲಕ ಮಾತಾಡಿಸ್ತೇವೆ. ಅವಾಗ ನಮಗೆ ಭಾಷೆ ಸ್ಪಷ್ಟವಾಗಿರ್ತದೆ. ಆಮೇಲೆ ನಾವು ಕೇಳಿದ ಪ್ರಶ್ನೆಗಳಿಗೆ ಸ್ಪಷ್ಟ ಉತ್ತರಗಳು ಬರ್ತವೆ. ಅದು ಸತ್ಯವೋ ಮಿಥ್ಯವೋ ಅಂತ ತೀರ್ಮಾನಿಸುವುದು ಆ ನಂತರ. ಆದರೆ ನಮಗೆ ನಿಖರವಾಗಿ ಆ ಭಾಷಾ ಮಾಧ್ಯಮದ ಮೂಲಕ ಉತ್ತರಗಳು ನಮ್ಮ ವೇ ಆಫ್ ಸೋಲ್ ಕಮ್ಯುನಿಕೇಷನ್ ಸಿಗುತ್ತೆ. ಆದರೆ ಅಮೆರಿಕದವರು ಮಾಡ್ತಾರಲ್ಲ ಅಲ್ಲಿ ಸೋಲ್ ಕಮ್ಯುನಿಕೇಷನ್ನು, ಅದು ಇನ್ಸ್ಟ್ರೂಮೆಂಟ್ ಲೆವೆಲಲ್ಲಿ ಇರೋದ್ರಿಂದ ಅದು ಅಪೂರ್ಣ ಮತ್ತು ಅಸ್ಪಷ್ಟತೆ ನಾನು ನೋಡಿದ್ದೇನೆ ಅದನ್ನು. ಸತ್ತವರ ಆತ್ಮಗಳ ಜೊತೆ ಸಂಭಾಷಣೆ ಮಾಡುವುದು ಖಂಡಿತ ಸಾಧ್ಯವಿದೆ. ನಾವು ಅನೇಕ ಅಂತಹ ಪ್ರಯತ್ನಗಳನ್ನು ಮಾಡಿದ್ದೇವೆ. ಕೆಲವುದರಲ್ಲಿ ಮಹತ್ತರವಾದ ಒಂದು ಕುರುಹುಗಳು, ಸಾಕ್ಷಿಗಳು, ಎವಿಡೆನ್ಸಸ್ ಎಲ್ಲ ಸಿಕ್ಕಿದೆ. ನಾವು ಕೆಲವು ಸಾರಿ ಮಾಡೋಕ್ಕೆ ಇಷ್ಟಪಡೋದಿಲ್ಲ, ಯಾಕೆಂದರೆ ಕೆಲವೆಲ್ಲ ಅದರಲ್ಲಿ ರಹಸ್ಯಗಳಿರ್ತವೆ. ಅದು ಮಾಡೋದರಿಂದ ನಮ್ಮ ಜೀವಕ್ಕೂ ಹಾನಿ ಇರ್ತದೆ. ಯಾಕಂದರೆ ಎಷ್ಟೋ ನಿಗೂಢ ಕೊಲೆಗಳನ್ನು ನಾವು ಹೊರತಂದಾಗ, ಅದರ ಸತ್ಯ ಕಾರಣಗಳನ್ನು ಹೇಳಿದಾಗ ಅದು ಜನ ಒಪ್ಕೋಬೋದು, ಅಥವಾ ಅದಕ್ಕೆ ಕಾರಣೀಭೂತರಾಗಿದ್ದಂಥವರು ನಮ್ಮ ಮೇಲೆ ಹತ್ಯಾ ಪ್ರಯತ್ನಗಳು ಮಾಡಬಹುದು. ಈ ಕಾರಣಕ್ಕಾಗಿ ನಾವು ಅಂತಹ ಕೆಲಸಗಳಿಗೆ ಕೈ ಹಾಕೋದಿಲ್ಲ. ಜನಸಾಮಾನ್ಯರ ಒಂದು ಆತ್ಮ ಸಂಭಾಷಣೆಗಳು ನಾವು ಈಸಿಯಾಗಿ ಮಾಡ್ಬೋದು. ಈ ಸೆಲೆಬ್ರಿಟೀಸ್ ಅನ್ನೋರ ವಿಚಾರಕ್ಕೆ ಬಂದಾಗ ಕೆಲವು ನಿಗೂಢವಾದ ಸತ್ಯ ಹೊರಬಂದರೆ ಅದು ಅರಗಿಸಿಕೊಳ್ಳಲಾರದ ಸತ್ಯ ಅಂತ ಹೇಳ್ತೀವಿ. ಸೊ not digestible truth ಅಂತ. ಸೊ ಆ ಪ್ರಕರಣಗಳಲ್ಲಿ ನಾವು ಅದನ್ನು ಯೋಚಿಸಿ ಮಾಡಬೇಕಾಗ್ತದೆ. ನೋಡೋಣ ಅಂತ ಒಂದು ಪ್ರಯತ್ನ ಮಾಡೋಣ ಮುಂದಿನ ದಿನಗಳಲ್ಲಿ ಅಂತ ಈ ಮೂಲಕ ನಾನು ಭರವಸೆ ಕೊಡ್ತೇನೆ.